ಎಕ್ಸಾಮ್ ಮುಗಿಸಿಕೊಂಡು ಬಂದಳು. ಇನ್ನು ನಾಳೆಯಿಂದ ರಜೆ ಅಲ್ವಾ? ಎಷ್ಟು ದಿವಸ ರಜೆ? ಈ ಥರ ಹಾಕಿಟ್ಟಿದ್ದೇನೆ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಹಾಲು ಕರೆದು ಹಾಲನ್ನು ಡೈರಿಗೆ ಕೊಟ್ಟಾಯಿತು. ಹಾಗೆ ಜಾನವರಿಗೆ ದನಕರುಗಳನ್ನು ಕೂಡ ಹೊರಗಡೆ ಕಟ್ಟಿ ಆಯಿತು. ಇನ್ನು ಇವಾಗ ನನ್ನ ರುಟೀನನ್ನು ಕೂಡ ಇವಾಗ ನಾನು ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ಇವಾಗ ಅನ್ನಕ್ಕೆ ಇಡಬೇಕು. ಹಾಗೆಯೇ ಒಂದು ಪದಾರ್ಥ ಕೂಡ ಆಗಬೇಕು. ಸ್ವಲ್ಪ ಬೆಂಡೆಕಾಯಿ ಇದೆ, ಅದನ್ನು ಒಂದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನೋಡಬೇಕು, ಇವಾಗ ಸಾಧ್ಯವಾದರೆ ಬೇಗನೆ ಅದರ recipe ಯನ್ನು ಮಾಡ್ತೇನೆ. ಹಾಗೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಮಂದಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದಾರೆ. ಹಾಗಾಗಿ ಪ್ಲೀಸ್ ನಾನು ಕೇಳ್ಕೊಳ್ಳೋದು, ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಯೇ ನನ್ನ ವೀಡಿಯೋಸನ್ನು ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಅದೇ ರೀತಿ ಬೇರೆಯವರಿಗೆ ಕೂಡ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಬೇಕು. ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸನ್ನು ನೋಡಿ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇವಾಗ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಡಬೇಕು, ಆಮೇಲೆ ಪಲ್ಯ ಮಾಡಬೇಕು. ನಮ್ಮ ಗಿಡದಲ್ಲಿ ಇವಾಗ ಬೆಂಡೆಕಾಯಿ ಆಗ್ತದೆ, ಬೆಂಡೆಕಾಯಿಯನ್ನು ಕೊಯ್ದು ಬೆಂಡೆಕಾಯಿ ಪಲ್ಯ ಮಾಡಬೇಕು. ಹಾಗೆಯೇ ಸ್ವಲ್ಪ ಬಂಗಡೆ ಇದೆ, ಬಂಗಡೆಯದ್ದು ಸಾರು ಕೂಡ ಮಾಡಬೇಕು. ಬೇಗನೆ ಇವಾಗ ಇದರ recipe ಯನ್ನೆಲ್ಲ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇವಾಗ ಒಂದು ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ತೆಗಿತೇನೆ. ಇವಾಗ ಮಸಾಲವನ್ನೆಲ್ಲ ರೆಡಿ ಮಾಡಿ ಆಯಿತು. ಇನ್ನು ಇದನ್ನು ಬೇಗನೆ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಸಾಲ ಗ್ರೈಂಡ್ ಮಾಡಿ ರೆಡಿ ಆಯಿತು. ಮೀನು ಮೊನ್ನೆ ತಂದದ್ದು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆವು. ಹಾಗೆ ಇವಾಗ ಅದು ಡೀಪ್ ಫ್ರೋಸ್ ಆದಮೇಲೆ ಪದಾರ್ಥವನ್ನು ಮಾಡ್ತೇನೆ. ಅಷ್ಟರೊಳಗೆ ಇವಾಗ ಒಂದು ಬೆಂಡೆಕಾಯಿ ಪಲ್ಯ ಕೂಡ ಮಾಡಬೇಕು. ಯಾಕೆಂದರೆ ನಾನು ಬೇಗನೆ ಮಾಡ್ತಾ ಇದ್ದೇನೆ, ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ಹಾಗೆ ಹೋಗಿ ಬರುವಾಗ ಲೇಟ್ ಆದರೆ ಮತ್ತೆ ಪದಾರ್ಥ ಆಗೋದಿಲ್ಲ. ಇವಾಗ ಆಲ್ರೆಡಿ ಅನ್ನ ಇವಾಗ ಬೇಯ್ತಾ ಇದೆ. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಮೀನು ಡೀಪ್ ಫ್ರೋಸ್ ಆದಮೇಲೆ ಪದಾರ್ಥ ಮಾಡ್ತೇನೆ, ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ತೇನೆ. ಇವಾಗ ಬೆಂಡೆಕಾಯಿಯನ್ನು ಕೊಯ್ದು ಕಟ್ ಮಾಡಿ ಇವಾಗ ಬೇಯಿಸಲಿಕ್ಕೆ ಕೂಡ ಇಟ್ಟೆ. ಅದು ಬೆಂಡೆಕಾಯಿ ಬೇಗನೆ ಬೇಯ್ತದೆ, ಪಲ್ಯ ಕೂಡ ಬೇಗನೆ ಆಗ್ತದೆ. ಹಾಗೆಯೇ ಇವಾಗ ಮೀನು ಹೊರಗಡೆ ತೆಗೆದಿಟ್ಟದ್ದು ಡಿಫ್ರೋಸ್ ಆಯಿತು. ಈಗ ಬೇಗನೆ ಮೀನು ಸಾರು ಮಾಡ್ತೇನೆ. ಸತ್ತೊಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೆ, ತಗೊಂಡು ಒಂದು 15 ದಿವಸ ಜಾಸ್ತಿ ಆಯಿತು. ಅದಕ್ಕೆ ಗಂಜಿ ನೀರು ಹಾಕಿ ಒಲೆಯಲ್ಲಿ ಇಟ್ಟು ನಾನು 2-3 ಸಾರಿ ಬೇಯಿಸಿದೆ. ನಾವು ಈ ಪಾತ್ರೆಯನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ಇದರಲ್ಲಿ ಗಂಜಿ ನೀರು ಹಾಕಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ಆಮೇಲೆ ನಾವು ಅದನ್ನು ಪದಾರ್ಥ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು. ಹಾಗೆ ನಾನೊಂದು 3 ಸಲ ಗಂಜಿ ತಲೆ ಹಾಕಿ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಹಾಗೆ ಇವತ್ತು ಫಸ್ಟಿಗೆ ನಾನಿವತ್ತು ಬಂಗುಡೆ ಪುಳಿ ಮುಂಚಿ ಮಾಡ್ತೇನೆ. ನೋಡಿ, ಇವಾಗ ಮಸಾಲವನ್ನೆಲ್ಲ ಈ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಆಯಿತು. ಹಾಗೆಯೇ ಈ ಪಾತ್ರೆಯನ್ನು ಗ್ಯಾಸಲ್ಲಿ ಇಡ್ಬೋದು. ಗ್ಯಾಸಲ್ಲಿ ಇಡುವಂಥದ್ದೇ ಪಾತ್ರೆ ಇದು. ಹಾಗೆ ಇವತ್ತು ನಾನು ಗ್ಯಾಸಲ್ಲಿ ಇಟ್ಟು ಇದನ್ನು ಮಾಡ್ತಾ ಇದ್ದೇನೆ. ತುಂಬಾ ದಪ್ಪ ತಳ ಇರುವ ಪಾತ್ರೆ ಆದ ಕಾರಣ ಗ್ಯಾಸಲ್ಲಿ ಇಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಒಂದು ಸ್ಟವಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೇನೆ, ಇನ್ನೊಂದರಲ್ಲಿ ಮೀನು ಸಾರು ಮಾಡಲಿಕ್ಕೆ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಮೀನು ಸಾರು ಕುದೀತಾ ಇದೆ ಇವಾಗ. ನೋಡಿ, ಇವಾಗ ಮೀನು ಸಾರು ಕೂಡ ಕುದೀತು. ಇನ್ನು ನಾನು ಇದಕ್ಕೆ ಮೀನನ್ನು ಹಾಕ್ತೇನೆ. ಇವಾಗ ಮೀನನ್ನು ಹಾಕಿ ಆಯಿತು. ಇನ್ನು ಒಂದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಹಾಗೆಯೇ ಇಲ್ಲಿ ಮೀನು ಸಾರು ಕೂಡ ರೆಡಿ ಆಗ್ತಾ ಬಂತು. ಇವಾಗ ಬಂಗುಡೆ ಪುಳಿ ಮುಂಚಿ ಕೂಡ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡ್ತೇನೆ. ಇವಾಗ ಮಧ್ಯಾಹ್ನದ ಅಡುಗೆ ಆಯಿತು. ಬಂಗುಡೆ ಪುಳಿ ಮುಂಚಿ ಕೂಡ ಆಯಿತು, ಅದೇ ರೀತಿ ಬೆಂಡೆಕಾಯಿ ಪಲ್ಯ ಕೂಡ ಆಯಿತು. ಹಾಗೆ ಈ ಪಲ್ಯದ ಶಾರ್ಟ್ ವಿಡಿಯೋವನ್ನು ಇವತ್ತು ಮಧ್ಯಾಹ್ನ ಅಪ್ಲೋಡ್ ಮಾಡ್ತೇನೆ. ಹಾಗೆಯೇ ಇನ್ನು ಅನ್ನ ಒಂದಾದರೆ ಆಯಿತು. ಇವಾಗ ಅನ್ನ ಬೇಯ್ದ್ರೊಳಗೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ಲಿಕ್ಕೆ ಉಂಟು. ಬೇಗನೆ ವೀಳ್ಯದೆಲೆಯನ್ನು ಕೊಯ್ತೇವೆ. ಜಾನವರು ಇವಾಗಲೇ ಕೊಯ್ತಾ ಇದ್ದಾರೆ, ನಾನು ಕೂಡ ಹೋಗಿ ಕೊಯ್ತೇನೆ. ನೋಡಿ, ಅನ್ನ ಬೇಯ್ತಾ ಇದೆ, ಇನ್ನು ಕೂಡ ಸ್ವಲ್ಪ ಹೊತ್ತಿದೆ ಬೇಯಲಿಕ್ಕೆ. ಇವಾಗ ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಕೂಡ ಆಯಿತು. ಹಾಗೆಯೇ ಬೇಗನೆ ಒಂದು ಜಾನವರಿಗೆ ಟೀ ಕೂಡ ಮಾಡಿದೆ. ಬೆಳಗಿನ ಎಲ್ಲ ಕೆಲಸ ಕೂಡ ಆಯಿತು. ಇನ್ನು ಬೇಗನೆ ಹೊರಗಡೆ ಹೋಗಿ ಬರ್ತೇನೆ. ಜಾನ್ ಮತ್ತು ನಾನು ಇಬ್ಬರು ಕೂಡ ಇವಾಗ ಹೋಗ್ತಾ ಇದ್ದೇವೆ. ಹೊರಗಡೆ ಹೋಗಿ ಇವಾಗಷ್ಟೇ ಬಂದೆವು. ಗಂಟೆ 1 ಆಗ್ತಾ ಬಂತು. ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಸ್ವಲ್ಪ ಪುದೀನ ಇದೆ, ಇದನ್ನು ಹೀಗೇನೆ ಇಟ್ಟರೆ ಬೇಗನೆ ಹಾಳಾಗ್ತದೆ. ಹಾಗೆ ಇದನ್ನು ಇವಾಗ ಚೆನ್ನಾಗಿರೋದನ್ನೆಲ್ಲ ಹೆಕ್ಕಿ ಇದನ್ನು ನಾನು ಸ್ವಲ್ಪ ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ. ಮತ್ತು ಬೇಕಾದಾಗ ಚಟ್ನಿ ಏನಾದರೂ ಮಾಡುವಾಗ ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ ಸ್ವಲ್ಪ ದಪ್ಪ ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ಇಷ್ಟು ಪುದೀನ ಎಲೆ ಸಿಕ್ಕಿತ್ತು. ಇದನ್ನು ಇವಾಗ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಹಾಕದೇನೆ ನಾನು ಗ್ರೈಂಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತು ಗ್ರೈಂಡ್ ಆಗದಿದ್ದರೆ ಮಾತ್ರ ಸ್ವಲ್ಪ ನೀರನ್ನು ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ಚೆನ್ನಾಗಿ ತೊಳೆದು ತೊಗೊಂಡಿದ್ದೇನೆ. ಇದನ್ನು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಚೆನ್ನಾಗಿ ಗ್ರೈಂಡ್ ಆಯಿತು. ಈಗ ನಾನು ಈ ಥರದ ಒಂದು ಮೋಲ್ಡ್ ತೊಗೊಂಡಿದ್ದೇನೆ. ಇದರಲ್ಲಿ ಹಾಕಿ ಫ್ರೀಝರಲ್ಲಿ ಇಡ್ತೇನೆ. ಮತ್ತು ಬೇಕಾದಾಗ ಒಂದೊಂದು ಕ್ಯೂಬ್ಸ್ ತೆಗೆದು ಯೂಸ್ ಮಾಡಿದರೆ ಆಯಿತು. ನೋಡಿ, ಈ ಥರ ಹಾಕಿಡ್ತೇನೆ ನಾನು.
ಈ ಥರ ಒಂದು ಮೋಲ್ಡಲ್ಲಿ ಹಾಕಿಟ್ಟಿದ್ದೇನೆ. ಇನ್ನು ಬೇಕಾದಾಗ ಒಂದೊಂದು ಕ್ಯೂಬ್ಸ್ ತೆಗೆದು ನಮಗೆ ಯೂಸ್ ಮಾಡ್ಬೋದು. ಬಿರಿಯಾನಿ ಮಾಡುವಾಗ ಅಥವಾ ಚಟ್ನಿ ಕಡಿಯುವಾಗ ಯಾವುದಕ್ಕಾದರೂ ನಾವು ಈ ಥರ ಒಂದು ಕ್ಯೂಬನ್ನು ತಗೊಂಡು ಅಥವಾ ಬಿರಿಯಾನಿಗೆ ಎಷ್ಟು ಕ್ಯೂಬ್ಸ್ ಬೇಕೋ ಅಷ್ಟು ಕ್ಯೂಬ್ಸನ್ನು ಉಪಯೋಗಿಸಿಕೊಂಡು ನಮಗೆ ಇದನ್ನು ಯೂಸ್ ಮಾಡ್ಬೋದು. ಈ ಥರ ಹಾಕಿಟ್ಟಿದ್ದೇನೆ. ಇದನ್ನು ನಾನು ಫ್ರೀಝರಲ್ಲಿ ಇಡ್ತೇನೆ. ಈಗ ಪುದೀನದ ಪೇಸ್ಟ್ ಮಾಡಿ ಫ್ರೀಝರಲ್ಲಿ ಇಟ್ಟಾಯಿತು. ಇನ್ನು ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಬೇಗನೆ ಹಾಲು ಕರೆದು ಬರ್ತೇವೆ. ಹಿಂಡಿಯ ಜೊತೆಗೆ ನೋಡಿ ಈ ಥರದ ಟ್ಯಾಬ್ಲೆಟ್ಸ್ ಹಾಕಲಿಕ್ಕಿದೆ, ಮೂರು ಮೂರು. ನೋಡಿ ಇವಾಗ ಹುಡಿ ಮಾಡಿ ಹಾಕಿದರು. ಸೆಗಣಿ ಸ್ವಲ್ಪ ತೆಳುವಾಗಿ ಹಾಕ್ತದೆ ಅಂತೇಳಿ ಡಾಕ್ಟ್ರ್ ಬರೆದು ಕೊಟ್ಟ ಮಾತ್ರೆ ಇದು, ಸೆಗಣಿ ದಪ್ಪ ಆಗಲಿಕ್ಕೆ. ಕ್ಯಾಲ್ಶಿಯಂ, ಕ್ಯಾಲ್ಶಿಯಮಿಗೆ ಕನ್ನಡದಲ್ಲಿ ಖನಿಜ ಮಿಶ್ರಣ ಅಂತ ಹೇಳುವುದಂತೆ. ಇನ್ನು ಹಾಲು ಕರಿಯೋದು, ಹಾಲು ಕರೆದಾಯಿತು. ಇನ್ನು ಬೇಗನೆ ಟೀ ಮಾಡ್ತೇನೆ. ಟೀ ಮಾಡಿ ಮತ್ತು ಸ್ವಲ್ಪ ಟೀ ಕುಡಿದು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಟೀ ಕುಡ್ದಾಯಿತು. ಹಾಗೆ ಜಾನ್ ಅವರು ಹುಲ್ಲು ಕಟ್ ಮಾಡಲಿಕ್ಕೆ ಮೇಲ್ಗಡೆ ಹೋಗಿದ್ದಾರೆ. ನಾನು ಕೂಡ ಹೋಗ್ತಾ ಇದ್ದೇನೆ. ನೋಡಿ ಇವಾಗ ಸಾಯಂಕಾಲ ತುಂಬ ಜೋರು ಮೋಡ ಆಗಿದೆ, ಗುಡುಗು ಕೂಡ ಸ್ಟಾರ್ಟ್ ಆಗಿದೆ. ನಿನ್ನೆ ತುಂಬ ಜೋರು ಗುಡುಗು ಇತ್ತು, ಸ್ವಲ್ಪ ಮಳೆ ಬಂತಷ್ಟೇ. ಆದರೆ ಇವತ್ತು ನೋಡಿ ಗುಡುಗು ಕಡಿಮೆ ಇದೆ, ಮೋಡ ಕೂಡ ತುಂಬಾ ಜೋರಾಗಿದೆ. ಚಿಂಟು ಮಿಂಟುವನ್ನು ಅಂಗಳದಲ್ಲಿ ಕಟ್ಟಿದ್ದೇವೆ ಸಾಯಂಕಾಲದ ಹೊತ್ತಿಗೆ. ಇವತ್ತಿನ ದಿನ ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ಅಂತೇಳಿ ಇವಾಗ ನೋಡ್ಕೊಂಡು ಬರೋಣ. ಎಕ್ಸಾಮ್ ಮುಗಿಸಿಕೊಂಡು ಬಂದ್ಲು. ಇನ್ನು ನಾಳೆಯಿಂದ ರಜೆ ಅಲ್ವಾ? ಎಷ್ಟು ದಿವಸ ರಜೆ?
10 ದಿನ.
ಗಮ್ಮತ್ತಲ್ವಾ 10 ದಿವಸ?
ಬರೀಲಿಕ್ಕೆ.
ಎಕ್ಸಾಮ್ ಹೇಗಿತ್ತು?
ಸುಲಭ ಇತ್ತು.
ಸುಲಭ ಇತ್ತಾ?
ಎಸ್.
ಆಯಿತು, ಒಂದು ಮಿಡ್ ಟರ್ಮ್ ರಜೆ ಕೂಡ ಸಿಕ್ಕಿತ್ತು. ನಾಳೆಯಿಂದ ರಜೆ.
ಮತ್ತೆ ಮಲಗುದು ಬೆಳಿಗ್ಗೆ. ಎಂತ ಮತ್ತೆ ಎಷ್ಟು ಲೇಟ್ ಏನು? ಎಲ್ಲಿಗೆಲ್ಲ ಹೋದಿ ಹೇಳು? ಎಲ್ಲಿಗೆ ಹೋಗಲಿಲ್ಲ? ಎಲ್ಲಿಗೆ ಹೋದ್ವಿ? City centre.
Cafe ಮತ್ತೆ ಸಿಟಿ ಸೆಂಟರ್.
ಎಂತ ಮಧ್ಯಾಹ್ನ ಊಟ ಮಾಡಿದ್ದು?
ಪಿಜ್ಜಾ.
ಪಿಜ್ಜಾ.
ಪಿಜ್ಜಾ ಮತ್ತೆ ಪಾಸ್ತಾ.
ಹಾಗೆ ಎಕ್ಸಾಮ್ ಮುಗಿಸಿಕೊಂಡು ಸಿಟಿ ಸೆಂಟ್ರಿಗೆ ಹೋಗಿ ಸ್ವಲ್ಪ ತಿಂದು ಇವಾಗ ಮನೆಗೆ ಬಂದಳು. ಟೀ ಬೇಡ ಅಲ್ಲ, ಹೊಟ್ಟೆ ಫುಲ್ಲಾಗಿದೆ. ಗಂಟೆ ಇವಾಗ 5:30 ಕೂಡ ಆಗಲಿಲ್ಲ, ಆದರೂ ಕತ್ತಲಾದಾಗೆ ಇದೆ. ಮೋಡ ಇದ್ದ ಕಾರಣ ಈ ಥರದ ಕತ್ತಲಿದೆ. ಹಾಗೆ ಇನ್ನು ಹುಲ್ಲು ತಂದಿಟ್ಟಿದ್ದಾರೆ ಜಾನ್ ಅವರು. ಇವಾಗ ಅದನ್ನೊಂದು ಮಿಷಿನಿಗೆ ಹಾಕಿ ಕಟ್ ಮಾಡಬೇಕು. ಬನ್ನಿ, ಇವಾಗ ಆ ಕೆಲಸವನ್ನು ಮಾಡೋಣ.
ಹುಲ್ಲು ಕಟ್ ಮಾಡಿ ಕೂಡ ಆಯಿತು. ಹಾಗೆಯೇ ಇಷ್ಟು ಜೋರ ಮೋಡ ಇತ್ತು, ಆದರೆ ಮಳೆ ಬರಲಿಲ್ಲ. ಇವಾಗ ಸ್ವಲ್ಪ ಬೆಳಕಾದಾಗೆ ಆಯಿತು, ಮೋಡ ಹೋಯಿತು. ಹಾಗೆ ಮಳೆ ಬರದ ಕಾರಣ ನಿನ್ನೆ ಸ್ವಲ್ಪ ಬಸಳೆಯನ್ನು ನೆಟ್ಟಿದ್ರು, ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕಲಿಕ್ಕಿದೆ. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.